ನಮಸ್ಕಾರ ವೀಕ್ಷಕರೇ. ನಮ್ಮ DEVEGOWDRU ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಈ ವಯಸ್ಸಲ್ಲೂ ಅವ್ರಿಗೆ ಈ ಥರ ಆಗಬಾರ್ದಾಗಿತ್ತು. ಪಾಪ ನಮ್ಮ DEVEGOWDRU ನಮ್ಮ ರಾಜ್ಯ ಹಾಗೂ ದೇಶ ಕಂಡಂಥ ಶ್ರೇಷ್ಠ ರಾಜಕಾರಣಿ. ಕೇವಲ ನಾಲ್ಕೇ ನಾಲ್ಕು MP seat ತಗೊಂಡೋಗಿ ಭಾರತದ ಪ್ರಧಾನಮಂತ್ರಿ ಆಗಿದ್ದರು ನಮ್ಮ ಗೌಡ್ರು. ಆದರೆ ಇವತ್ತಿನ ದಿನ ಈ ಥರ ಪರಿಸ್ಥಿತಿ ಬರಬಾರ್ದಾಗಿತ್ತು. DEVEGOWDRU ಪಾಪ ಗೆದ್ದಿದ್ದೇ HAASAN ದಲ್ಲಿ, ಅದು ಬಿಟ್ರೆ ಬೇರೆ ಯಾವ ಕ್ಷೇತ್ರದಲ್ಲೂ ಗೆದ್ದಿಲ್ಲ ಕೂಡ ಅವರು. ಅವರಿಗೆ HAASAN ಕ್ಷೇತ್ರ ಇಲ್ದಾಗ ಆಗೋಗಿತ್ತು. ಯಾಕಾಯ್ತು ಅಂದರೆ ನಮ್ಮ DEVEGOWDRU ನಮ್ಮ ಕುಟುಂಬ ಬೆಳಿಬೇಕು ಅನ್ನೋ ಆಸೆಗೋ ಅಥವಾ ಮೊಮ್ಮಕ್ಕಳ ಮೇಲಿನ ಪ್ರೀತಿಗೋ HAASANವನ್ನ Prajwal Revannaಗೆ ಬಿಟ್ಕೊಟ್ರು, ಹಾಗೆ MANDYವನ್ನ NIKILKUMARASWAMI ಅವರಿಗೆ ಬಿಟ್ಕೊಟ್ರು. ತಮಗೆ ಯಾವುದೇ ಕ್ಷೇತ್ರ ಇಲ್ದಂಗಾಗೋಯ್ತು ಪಾಪ. ಆದರೂ ನಮ್ಮ DEVEGOWDRU ಅದರಲ್ಲೂ ಯೋಚನೆ ಮಾಡಿದ್ರು, MANDYA ಹೋದ್ರೆ ಹೋಯ್ತು, HAASAN ಬಿಟ್ಕೊಡೋಣ, TUMKUR ಇಗೆ ಬಂದ್ರೆ MUDDEHANUMEGOWDRU ನಂಗೆ ಚಾಪೆ ಆಸೆ ಸ್ವಾಗತ ಕೊಡ್ತಾರೆ ಅಂತ ಅನ್ಕೊಂಡ್ರು ನಮ್ಮ ಗೌಡ್ರು. ಆದ್ರೆ ಏನಾಯ್ತು, ಇವತ್ತು MUDDEHANUMEGOWDRU ನಾಮಿನೇಷನ್ ಮಾಡಿದ್ದಾರೆ, ಅದು CONGRESS ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ. ಪಾಪ DEVEGOWDರ ಲೆಕ್ಕಾಚಾರ ಪೂರ್ತಿ ತಲೆ ಕೆಳಗಾಗೋಯ್ತು. ಈಗ ನಮ್ಮ DEVEGOWDರಿಗೆ ನಾನು ಸೋಲ್ತೀನಂತ ಖಚಿತ ಆಗೋಗಿದೆ. ಹಾಗಂತ ಅವರು ಸುಮ್ಮನೆ ಕೂತಿಲ್ಲ. ಯಾಕಂದ್ರೆ ನಮ್ಮ DEVEGOWDRU ಸುಮ್ಮನೆ ಕೂತಿದ್ರೆ 4 ಸೀಟ್ ಇಟ್ಕೊಂಡು ಪ್ರಧಾನಮಂತ್ರಿ ಆಗ್ತಾನೆ ಇರಲಿಲ್ಲ. 37 ಸೀಟ್ ಇಟ್ಕೊಂಡು ತನ್ನ ಮಗನ್ನ ಕರ್ನಾಟಕದ ಮುಖ್ಯಮಂತ್ರಿ ಮಾಡೋಕ್ಕೂ ಆಗ್ತಿರ್ಲಿಲ್ಲ. MANDYದಲ್ಲಿ ಹಾಗೂ HAASANದಲ್ಲಿ ಮೊಮ್ಮಕ್ಕಳಿಗೆ ELECTION ಸೀಟ್ ಕೊಟ್ಟು ನಿಲ್ಸಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೆ ನಮ್ಮ ದೊಡ್ಡ ಗೌಡ್ರು ಮಾಸ್ಟರ್ ಪ್ಲಾನ್ ಮಾಡ್ಬಿಟ್ಟು ಬೆಂಗಳೂರು ಉತ್ತರಕ್ಕೆ ಬರಬೇಕು ಅಂತ ಪ್ಲಾನ್ ಹಾಕಿದ್ದಾರೆ. ಬೆಂಗಳೂರು ಉತ್ತರ ಮತ್ತು TUMKUR ಎರಡೂ ಕಡೆ ಕೂಡ ನಮ್ಮ ಗೌಡ್ರು ನಿಲ್ತಿದ್ದಾರೆ. ಆದ್ರೆ ನಮ್ ಗೌಡ್ರು ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಅವರು HAASAN ಬಿಟ್ರೆ ಬೇರೆಲ್ಲೂ ಗೆದ್ದೇ ಇಲ್ಲ. ಯಾಕಂದ್ರೆ ಮೊನ್ನೆ ಕನಕಪುರದಲ್ಲಿ ನಿಂತಿದ್ರು. ಇವತ್ತೇನು ದೇವೇಗೌಡ್ರೆ ನಿಮ್ಮನ್ನ ಗೆಲ್ಸ್ತೀವಂತ ನಿಂತಿದಾರಲ್ಲ DK.SHIVAKUMAR ಅವರು, ಅವತ್ತು ಕನಕಪುರದಲ್ಲಿ ಗೌಡ್ರು ELECTION ನಿಂತಾಗ THEGASWINIGOWDA ಅಂದ್ರೆ ಯಾರು ಅಂತಾನೆ ಗೊತ್ತಿರ್ಲಿಲ್ಲ. ಅಂತವ್ರನ್ನ ಕರ್ಕೊಂಬಂದು ನಮ್ ಗೌಡ್ರನ್ನ ಹೀನವಾಗಿ ಸೋಲ್ಸ್ಬಿಟ್ರು. ನಮ್ ಮನ್ಸಿಗೆ ಎಷ್ಟು ನೋವಾಗಿರ್ಬೇಡ ಅವತ್ತು. ಇವತ್ತು ಗೌಡ್ರು ಕನಕಪುರನ ಬಿಟ್ಟು TUMKUR ಬೆಂಗಳೂರು ಉತ್ತರ ನಿಂತಿದ್ದಾರೆ. ವೀಕ್ಷಕರೇ, ನಮ್ ದೇವೇಗೌಡ್ರನ್ನ ಆ ದೇವ್ರೇ.